Kumta Honnavar ಕ್ಷೇತ್ರದ ಶಾಸಕ ದಿನಕರ ಶೆಟ್ಟಿಯವರು ಬೆಳಗಾವಿ ಅಧಿವೇಶನದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಬಹುದಿನದ ಬೇಡಿಕೆಯಾದ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆಯನ್ನ kumta ತಾಲೂಕಿನಲ್ಲಿ ನಿರ್ಮಾಣ ಮಾಡಲು ಸರ್ಕಾರ ಮುಂದಾಗಬೇಕೆಂದು ಮನವಿ ಮಾಡಿದರು.
ಮಂಗಳವಾರ ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೆದ ವಿಧಾನಸಭೆಯಲ್ಲಿ ಉತ್ತರ ಕರ್ನಾಟಕದ ಅಭಿವೃದ್ಧಿ ಕುರಿತು ವಿಶೇಷ ಚರ್ಚೆಯಲ್ಲಿ ಮಾತನಾಡಿದ ಶಾಸಕ ದಿನಕರ್ ಶೆಟ್ಟಿ ಅವರು, ಉತ್ತರ ಕನ್ನಡ ಜಿಲ್ಲೆಯು ಉತ್ತರ ಕರ್ನಾಟಕಕ್ಕೂ ಸೇರಿಲ್ಲ, ಕಲ್ಯಾಣ ಕರ್ನಾಟಕಕ್ಕೂ ಸೇರಿಲ್ಲ. ತ್ಯಾಗ ಮಾಡಿರುವ ಜಿಲ್ಲೆ ಅಭಿವೃದ್ಧಿಯಲ್ಲಿ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ ಎಂದು ಹೇಳಿದರು.
ಕರಾವಳಿ ಕರಾವಳಿಯಲ್ಲಿ ನಮ್ಮ ಜಿಲ್ಲೆ ಬಹಳ ದೊಡ್ಡ ವಿಸ್ತೀರ್ಣದಲ್ಲಿ ಜಾಸ್ತಿ ಇದ್ರೂ ಸಹ ಅನುದಾನ ಎಲ್ಲ ನಿಮ್ ಜಿಲ್ಲೆಗೆ ಮತ್ತು ಉಡುಪಿ ಮತ್ತು ಆ ಕಡೆ ಹೋಗ್ತದೆ.
ಅಲ್ಲ, ನೀವು ನಮ್ಮ ಜೊತೆದಲ್ಲಿ ಬೆಳಗಾವಿ ಭಾಗದಾಗ.
ಹೋಗ್ಲಿ, ತಗೊಂಡು ಹೋಗಿ. ನಮ್ ಜಿಲ್ಲೆಗೂ ಸ್ವಲ್ಪ ಕೊಡುವಂತ ಒಂದು ವ್ಯವಸ್ಥೆಯನ್ನು ಮುಂದಿನ ದಿವಸ ಮಾಡಬೇಕು ಸರ್.
ಓಕೆ, ಆಯ್ತು, ಪಾಯಿಂಟ್ ಹೇಳಿ.
ನಾವು ತ್ಯಾಗ ಮಾಡಿದಂತ ಜಿಲ್ಲೆ, ನಮ್ ಜಿಲ್ಲೆ ತ್ಯಾಗ ಮಾಡಿದಂಥದ್ದು ಉತ್ತರ ಕನ್ನಡ.
ಓಕೆ,
ಇವತ್ತು ಸೀಬರ್ಡ್ ನೌಕಾನೆಲೆ ನಮ್ಮಲ್ಲಿದೆ.
ಆಯ್ತು, ಮತ್ತೆ ಪಾಯಿಂಟ್ ಹೇಳಿ.
ಆದ್ರೆ ನಮಗೆ ಅಲ್ಲಿ ನಮ್ಮ ಜಿಲ್ಲೆಯವರಿಗೆ ಒಂದು ಚಿಕ್ಕ ನೌಕರಿ ಸಹ ಸಿಗ್ತಾ ಇಲ್ಲ ಮಾನ್ಯ ಅಧ್ಯಕ್ಷರೇ. ಯಾವ ಕೆಲಸನೂ ನಮ್ಮ ಅಲ್ಲಿಯ ಜನ ಏನು ತ್ಯಾಗ ಮಾಡಿ ಭೂಮಿಯನ್ನು ಕೊಟ್ಟಿದ್ದಾರೆ ಅವರಿಗಾಗ್ಲಿ ಮತ್ತು ನಮ್ಮ ಸ್ಥಳೀಯರಿಗೆ ಯಾವುದೇ ಅವಕಾಶ ಅಲ್ಲಿ ಸಿಗ್ತಾ ಇಲ್ಲ. ಕೇವಲ ತ್ಯಾಗ ಮಾಡುವಂತದ್ದಷ್ಟೇ ನಮ್ಮ ಜಿಲ್ಲೆಯ ಗುಣ ಆಗಿದೆ ಅನ್ನುವಂಥದ್ದು ಬಹಳ ಬೇಸರ ಆಗ್ತಾ ಇದೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸೀ ಬರ್ಡ್ ಇದೆ, ಆದರೆ ಸ್ಥಳೀಯರಿಗೆ ಉದ್ಯೋಗ ಇಲ್ಲ. ಕೈಗಾದಲ್ಲಿ ಅಣುಸ್ಥಾವರ ಇದೆ, ಅದರಿಂದ ಹೇಗೆಲ್ಲ ದುಷ್ಪರಿಣಾಮಗಳು ಆಗುತ್ತಿವೆ ಎಂಬುದು ಎಲ್ಲರಿಗೂ ಗೊತ್ತಿದೆ. ಕಾಂಗ್ರೆಸ್, ಬಿಜೆಪಿ, ಜನತಾದಳ ಯಾವುದೇ ಪಕ್ಷ ಸರ್ಕಾರವಿರಲಿ, ನಮ್ಮ ಜಿಲ್ಲೆ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ ಎಂದು ಹೇಳಿದರು.
ಇವತ್ತು ಅಣುಸ್ಥಾವರ ಕೈಗಾದಲ್ಲಿದೆ ಮಾನ್ಯ ಅಧ್ಯಕ್ಷರೇ. ಕೈಗಾದಲ್ಲಿ ಅಣುಸ್ಥಾವರದಿಂದ ಏನು ದುಷ್ಪರಿಣಾಮ ಆಗ್ತಾ ಇದೆ ಅನ್ನುವಂಥದ್ದು ಬಹುಶಃ ತಾವೆಲ್ಲ ಓದಿದ್ರಿ, ತಿಳ್ಕೊಂಡಿದ್ರಿ ಅನ್ನುವಂಥದ್ದು ನಾನು ತಿಳಿದಿದ್ದೇನೆ. ಬಹಳ ಕಷ್ಟ ಇದೆ ಅಲ್ಲಿಯ ಜನರಿಗೆ ವಾಸ ಮಾಡೋದು, ಬಹಳ ಕಷ್ಟದಲ್ಲಿದ್ದಾರೆ. ಅಂತ ಒಂದು ಸಂದರ್ಭದಲ್ಲಿಯೂ ಸಹ ನಮ್ಮ ಜಿಲ್ಲೆಗೆ ಇವತ್ತು ಎಲ್ಲ ಸರ್ಕಾರಗಳು, ನಾನು ಕಾಂಗ್ರೆಸ್ ಅಥವಾ ಬಿಜೆಪಿನೋ ಅಥವಾ ಜನತಾದಳ ಅಂತ ಹೇಳಿಕ್ ಹೋಗುದಿಲ್ಲ ಮಾನ್ಯ ಅಧ್ಯಕ್ಷರೇ, ಯಾವ ಸರ್ಕಾರ ಬಂದರೂ ಸಹ ಉತ್ತರ ಕನ್ನಡ ಜಿಲ್ಲೆ ಬಗ್ಗೆ ಸ್ವಲ್ಪ ನಿಷ್ಕಾಳಜಿಯನ್ನ ಮಾಡ್ತಾ ಇದೆ ಅನ್ನುವಂಥದ್ದನ್ನ ಬಹಳ ಬೇಸರದಿಂದ ಹೇಳ್ಕೊಳ್ಳಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ನಮ್ಮ ಜಿಲ್ಲೆಯಲ್ಲಿ ಒಂದೇ ಒಂದು ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆ ಇಲ್ಲ. ಏನಾದರೂ ಅನಾಹುತಗಳು ಆದರೆ ರೋಗಿಗಳನ್ನು, ಸಂತ್ರಸ್ತರನ್ನು ಕರೆದುಕೊಂಡು ಮಂಗಳೂರು ಅಥವಾ ಮಣಿಪಾಲಕ್ಕೆ ಬರಬೇಕು, ಇಲ್ಲವೇ ಗೋವಾಗೆ ಹೋಗಬೇಕು. Kumta ಮಧ್ಯವರ್ತಿ ಸ್ಥಳವಾಗಿರುವುದರಿಂದ ಸರ್ಕಾರ ಇಲ್ಲಿ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣ ಮಾಡಿದರೆ ಈ ಭಾಗದ ಜನರ ಜೀವ ಕಾಪಾಡುವ ನಿಟ್ಟಿನಲ್ಲಿ ದಿಟ್ಟ ಹೆಜ್ಜೆ ಇಟ್ಟಂತಾಗುತ್ತದೆ ಎಂದು ಹೇಳಿದರು.
ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಪ್ರಥಮ ಅಧಿವೇಶನದಲ್ಲಿ ನಾನು ಈ ವಿಷಯವನ್ನ ಪ್ರಸ್ತಾಪ ಮಾಡಿದೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬಗ್ಗೆ. ತಾವೇ ಆ ದಿವಸ ಹೇಳಿದ್ರೆ ಒಂದು ಜಿಲ್ಲೆಗೆ ಒಂದು ಮೆಡಿಕಲ್ ಕಾಲೇಜು ಅನ್ನುವಂಥದ್ದನ್ನ. ಇವತ್ತು ಕಾರವಾರದಲ್ಲಿ ಸರ್ಕಾರದ ಮೆಡಿಕಲ್ ಕಾಲೇಜ್ ಇದ್ರು ಅಲ್ಲಿ
ಓಕೆ, ರಿಪ್ಲೈ.
ಸಂಪೂರ್ಣವಾದಂತ ವ್ಯವಸ್ಥೆ ಇಲ್ಲ, ವೈದ್ಯರ ಕೊರತೆ ಇದೆ. ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಮೆಡಿಕಲ್ ಕಾಲೇಜ್ ಇರಲಿ, ಸರ್ಕಾರಿ ಆಸ್ಪತ್ರೆ ಇರಲಿ, ಅಲ್ಲಿ ಎಲ್ಲ ಕಡೆನೂ ವೈದ್ಯರ ಕೊರತೆ ಇದೆ. ದಯವಿಟ್ಟು ನಾನು ಕಳಕಳಿಯ ಮನವಿ ಮಾಡ್ತೇನೆ, ನಮ್ಮ ಜಿಲ್ಲೆಗೆ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡಿಕೊಡುವಂಥದ್ದನ್ನ ಸರ್ಕಾರ ಮಾಡಬೇಕು ಅನ್ನುವಂಥದ್ದನ್ನ. ಯಾವುದೇ ಪಕ್ಷ ಇರಲಿ, ಇವತ್ತು ಅಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರು ಜಾಸ್ತಿ ಇದ್ದಾರೆ, ಬಿಜೆಪಿ ಶಾಸಕರು ಇದ್ದಾರೆ. ಹೀಗಾಗಿ ಅಲ್ಲಿ ಶಾಸಕರು ಬಿಜೆಪಿಯವರು ಇದ್ದಾರೆ, ಬೇರೆ ಪಕ್ಷವರು ಇದ್ದಾರೆ ಅನ್ನುವಂತ ಅನ್ಯ ಭಾವನೆಯನ್ನ ತಿಳ್ಕೊಳ್ಳದೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಒಂದೇ ಒಂದು ಬೇಡಿಕೆ ಇಡೀ ನಮ್ಮ ಜಿಲ್ಲೆಯ ಒಕ್ಕೊರಲಿನಿಂದ ಕೇಳ್ತಾ ಇದ್ದೇವೆ. ಅದನ್ನ ಮಾನ್ಯ ಮುಖ್ಯಮಂತ್ರಿಗಳು ಮನ್ಸು ಮಾಡಬೇಕು ಅನ್ನುವಂಥದ್ದನ್ನ. ಇಲ್ಲ ಅಂತ ಹೇಳಿದ್ರೆ ಪ್ರತಿದಿನ ಇವತ್ತಲ್ಲಿ ನ್ಯಾಷನಲ್ ಹೈವೇ ಪಾಸ್ ಆಗ್ತಾ ಇದೆ. ಆ ನ್ಯಾಷನಲ್ ಹೈವೇ ಪಾಸ್ ಆಗೋದ್ರಿಂದ ಪ್ರತಿದಿನ ಆಕ್ಸಿಡೆಂಟ್ ಆಗ್ತದೆ. ಆಕ್ಸಿಡೆಂಟ್ ಆದಂತ ಸಂದರ್ಭದಲ್ಲಿ ಆ ರೋಗಿಯನ್ನ, ಪೇಷಂಟ್ ಅನ್ನ ಮಣಿಪಾಲ್ಗೆ ಒಯ್ಬೇಕಾಗ್ತದೆ ನಾವು, ಇಲ್ಲ ಮಂಗಳೂರಿಗೆ ಬರ್ಬೇಕು. ಅಲ್ಲಿ ಹೋಗೋ ತನಕ ಅವ್ರ ಜೀವ ಇರೋದೇ ಇಲ್ಲ. ಮಾನ್ಯ ಅಧ್ಯಕ್ಷರೇ, ತಮಗೂ ಗೊತ್ತಿದೆ,
ವೈದ್ಯಕೀಯ ಕಾಲೇಜು ಹಾಗೂ ಸರ್ಕಾರಿ ಆಸ್ಪತ್ರೆಗಳಲ್ಲಿ ವೈದ್ಯರ ಕೊರತೆ ಇದೆ. ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಇದೆ. ಕುಡಿಯುವ ನೀರಿನ ಸಮಸ್ಯೆ ಹೆಚ್ಚಿದೆ. ಅಲ್ಲದೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದು ಟ್ರಾಮಾ ಕೇರ್ ಸೆಂಟರ್ ಅನ್ನು ಆರಂಭಿಸಬೇಕು. ನಮ್ಮಲ್ಲಿ ಸಿಹಿ ಈರುಳ್ಳಿ ಬೆಳೆಯುತ್ತಾರೆ. ಆ ಬೆಳೆಯನ್ನು ದಾಸ್ತಾನು ಮಾಡಲು ಶೈತ್ಯಾಗಾರದ ಅಗತ್ಯವಿದೆ ಎಂದು ಹೇಳಿದರು.
ಬೇರೆ ಯಾವುದು ಕೊಡ್ತಾ ಇಲ್ಲ. ಇವತ್ತು ತಮ್ಗೆ ಗೊತ್ತಿರುವ ಹಾಗೆ ಸುಶಿಕ್ಷಿತರ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆ. ಮಾನ್ಯ ಅಧ್ಯಕ್ಷರೇ, ನೂರಕ್ಕೆ ಎಂಬತ್ತರಷ್ಟು ಸುಶಿಕ್ಷಿತರು ಇದ್ದಾರೆ. ಅನೇಕ ಶಿಕ್ಷಕರು ಇವತ್ತು ತಮ್ಮ ಮನೆ ಮಠವನ್ನ ಬಿಟ್ಟು, ಹೆಂಡತಿ ಮಕ್ಕಳನ್ನ ಬಿಟ್ಟು, ಏನ್ ಇವತ್ತು ನಮ್ಮ ಸ್ನೇಹಿತರು ಶಾಸಕರು ಹೇಳಿದ್ರಲ್ಲ, ತ್ರೀ ಸೆವೆಂಟಿ ಒನ್ ಬಂದು ಅಲ್ಲಿ ಎಲ್ಲಾ ಶಿಕ್ಷಕರು ಅಲ್ಲಿ ಹೋಗಿದ್ರು. ಆ ಶಿಕ್ಷಕರನ್ನ ಇವತ್ತು ಅಲ್ಲಿಂದ ಇಲ್ಲಿ ನಮ್ ಜಿಲ್ಲೆಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ಅವರ ಹೆಂಡತಿ ಮಕ್ಕಳು ನಮ್ ಜಿಲ್ಲೆಯಲ್ಲಿದ್ದಾರೆ, ಆದ್ರೆ ಶಿಕ್ಷಕರಾದಂತವರು ಆ, ಉತ್ತರ ಕರ್ನಾಟಕದಲ್ಲಿದ್ದಾರೆ. ನಮ್ ಅದರಿಂದ ಕುಮಟಾದಲ್ಲಿ ಇವತ್ತು ಸರ್ಕಾರದ ಜಾಗ ನೋಡಿದ್ದಿದೆ, ಅಲ್ಲೊಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಆಗ್ಬೇಕು ಅನ್ನುವಂಥದ್ದನ್ನ ರೈತರ ಪರವಾಗಿ ಮಾನ್ಯ ಅಧ್ಯಕ್ಷರೇ, ರೈತರು ನಮ್ಮಲ್ಲಿ ಇದ್ದಾರೆ. ಇವತ್ತು ಬಹುಶಃ ಇಡೀ ರಾಜ್ಯದಲ್ಲಿ ಎಲ್ಲೂ ಬೆಳೆದೇ ಇದ್ದಂತ ಈರುಳ್ಳಿ, ಸಿಹಿ ಊರಳ್ಳಿ ಈರುಳ್ಳಿ ನಮ್ಮ ತಾಲೂಕಿನಲ್ಲಿ ಮಾತ್ರ, ಕುಮಟಾದಲ್ಲಿ ಮಾತ್ರ ಸಿಹಿ ಊರುಳ್ಳಿ ಈರುಳ್ಳಿ ಬೆಳಿತಾರೆ. ಆದ್ರೆ ಅದಕ್ಕೆ ಸರ್ಕಾರದಿಂದ ಯಾವುದೇ ಒಂದು ವ್ಯವಸ್ಥೆ ಇಲ್ಲ. ಒಂದು ಕೋಲ್ಡ್ ಸ್ಟೋರೇಜ್ ಬೇಕು ನಮ್ಗೆ, ಆ ಈರುಳ್ಳಿಯನ್ನ ಸ್ಟಾಕ್ ಮಾಡ್ಲಿಕ್ಕೆ ಕೋಲ್ಡ್ ಸ್ಟೋರೇಜ್ ಬೇಕು. ಅದರ ನಂತರ ಅದಕ್ಕೆ ಕೆಲವಷ್ಟು ಸಂದರ್ಭದಲ್ಲಿ ರೋಗ ಬರ್ತದೆ, ಅದು ಹಾವು ರೋಗ ಅನ್ನುವಂಥದ್ದೇನೋ ಹೇಳ್ತಾ ಇದ್ದಾರೆ. ಅದು ಬಂದ್ರೆ ಎಲ್ಲ ಗಿಡಗಳು ನಾಶ ಆಗ್ತವೆ, ಈರುಳ್ಳಿ ಗಿಡದ ಗಿಡಗಳು.
ಸರಿ,
ಅದನ್ನು ಉಳಿಸ್ಕೊಳ್ಳುವಂತ ಕೆಲಸ ಮಾಡಿ ಮಾನ್ಯ ಅಧ್ಯಕ್ಷರೇ.
ಓಕೆ
ಸ್ಪೆಷಲ್ ಈರುಳ್ಳಿ ಎಲ್ಲೂ ಸಿಗ್ತಾ ಇಲ್ಲ. ತರಕಾರಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ, ನನ್ನ ತಾಲೂಕಿನಲ್ಲಿ ಗೋಕರ್ಣದಲ್ಲಿ ಸಾಕಷ್ಟು ತರಕಾರಿಗಳನ್ನ ಬೆಳೀತಾರೆ. ಆದ್ರೆ ಅಲ್ಲೂ ಸಹ ನಮ್ಗೊಂದು ಕೋಲ್ಡ್ ಸ್ಟೋರೇಜ್ ಬೇಕಾಗಿದೆ. ಯಾವ್ದು ಕೆಲಸ ಮಾಡ್ಕೊಡ್ತೀವಿ ಮಾನ್ಯ ಅಧ್ಯಕ್ಷರೇ ಹೇಳ್ರಿ, ಯಾವ ಕೆಲಸ ಮಾಡ್ತೀರಿ?
ಓಕೆ,
ಮಲ್ಟಿ ಸ್ಪೆಷಾಲಿಟೀಸ್ ಮಾಡ್ತೀರಾ ಅಥವಾ ಕೋಲ್ಡ್ ಸ್ಟೋರೇಜ್ ಮಾಡ್ಕೊಡ್ತೀರಾ? ಯಾವ್ದು ಮಾಡ್ಕೊಡ್ತೀರಿ ಹೇಳ್ರಿ. ಏನಾದ್ರೂ ಒಂದು ನಮ್ ಜಿಲ್ಲೆ ಬಗ್ಗೆ ನಾನು ಹೇಳಿದೆ,
ನಿಮ್ಗೆ ಯಾವ್ದು ಬೇಕೀಗ?
ಫಸ್ಟ್ ಮಲ್ಟಿ ಸ್ಪೆಷಾಲಿಟಿ ಬೇಕು.
ಆಯ್ತು, ಈಗ ಕೂತ್ಕೊಳ್ಳಿ, ಮತ್ತೆ ಮಾತಾಡ್ಸಿ ನಾನು.
ಅಘನಾಶಿನಿ ನದಿಗೆ ನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಾಣ ಮಾಡಿದರೆ ಒಂಬತ್ತು ಗ್ರಾಮ ಪಂಚಾಯಿತಿಗಳಿಗೆ ಅನುಕೂಲವಾಗುತ್ತದೆ. ಅದೇ ರೀತಿ ಪಶು ಆಸ್ಪತ್ರೆಗಳಲ್ಲಿ ವೈದ್ಯರ ಕೊರತೆ ಇರುವುದರಿಂದ ಅದನ್ನು ಭರ್ತಿ ಮಾಡಿಕೊಡಬೇಕು ಎಂದು ಮನವಿ ಮಾಡಿದರು. ಒಟ್ನಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಬಹುದಿನದ ಬೇಡಿಕೆಯಾದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಕೂಗು ವಿಧಾನಸಭೆಯಲ್ಲಿಯೂ ಚರ್ಚೆಯಾಗಿದ್ದು, ಶಾಸಕ ದಿನಕರ್ ಶೆಟ್ಟಿಯವರು ಮತ್ತೊಮ್ಮೆ ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ ಅಧಿವೇಶನದಲ್ಲಿ ಧ್ವನಿ ಎತ್ತಿದ್ದಾರೆ. ಇನ್ನಾದರೂ ಸರ್ಕಾರ ಜಿಲ್ಲೆಯ ಜನರ ಕನಸಾಗಿರುವ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ನಿರ್ಮಾಣಕ್ಕೆ ಅಸ್ತು ಅನ್ನುತ್ತಾ ಅನ್ನೋದನ್ನು ಕಾದು ನೋಡಬೇಕಿದೆ. Veeresh, Nudisiri news, Honnavar.